Welcome back to my channel. ಸ್ನೇಹಿತರೆ, ಮಾರ್ಚ್ ಎಂಟನೇ ತಾರೀಕು ಮಹಾಶಿವರಾತ್ರಿ ಹಬ್ಬ ಬಂದಿದೆ. ಮಹಾಶಿವನಿಗೆ ತುಂಬ ಪ್ರಿಯವಾದಂಥ ಹಾಗೂ ಶಕ್ತಿದಾಯಕವಾದಂಥ ಈ ಕಾಯಿ ಏನಾದರೂ ನಿಮಗೆ ಸಿಕ್ಕಿದ್ರೆ ನಿಮ್ಮ ಅದೃಷ್ಟನೇ ಬದಲಾಯಿತು ಅಂದ್ಕೊಳ್ಳಿ. ನಿಮ್ಮ ಕಷ್ಟಗಳೆಲ್ಲ ತೀರುವ ಸಮಯ. ಎಷ್ಟು ನಾವು ಹಾರ್ಡ್ ವರ್ಕ್ ಮಾಡ್ತೀವೋ ಅದರ ಜೊತೆ ಅದೃಷ್ಟ ಅನ್ನೋದು ಕೂಡ ಇದ್ದರೆ ನಮಗೆ ಇನ್ನಷ್ಟು ಉತ್ತಮವಾದ ಒಂದು ಜೀವನ ನಡೆಸಬಹುದು. ತುಂಬ ಜನ ನಾವು ಜಾಸ್ತಿ ಕಷ್ಟಪಡ್ತಾ ಇದ್ದೀವಿ, ನಮ್ಮ ಒಂದು ಶಕ್ತಿಗೆ ಮೀರಿ ಕಷ್ಟಪಡ್ತಾ ಇದ್ರೂ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಸರಿಯಾಗಿ ನಾವು ಮನೆಯಲ್ಲಿ ಎಲ್ಲೋ ನಮಗೆ ಹತ್ತಿರದಲ್ಲೇ ಸಾಲಗಳನ್ನ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಮನೆಯಲ್ಲಿ ಸ್ವಲ್ಪನೂ ರೆಸ್ಪೆಕ್ಟ್ ಇಲ್ಲ, ನೆಮ್ಮದಿ ಇಲ್ಲ ಅನ್ನೋರು ಕೂಡ ತಪ್ಪದೇ ಸ್ನೇಹಿತರೆ, ಮಹಾಶಿವನಿಗೆ ತುಂಬ ಅಂದರೆ ತುಂಬ ಸರಳ ವಿಧಾನದಲ್ಲೇ ನಾವು ಪೂಜೆ ಮಾಡೋದು. ಆ ತಂದೆಗೆ ಜಲಾಭಿಷೇಕ ಮಾಡಿ ಹಾಗೂ ಈ ಅರಿಶಿನ ಕುಂಕುಮ ಶಿವರಾತ್ರಿಯ ದಿನ ಯಾವುದೇ ಕಾರಣಕ್ಕೂ ಶಿವನಿಗೆ ಹಚ್ಚಬಾರ್ದು. ವಿಭೂತಿ ತಗೊಂಡು ಹೋಗಬೇಕು ನಾವು ದೇವಸ್ಥಾನಕ್ಕೆ ಹೋದ್ರೂ ಅಷ್ಟೇ, ಮನೆಯಲ್ಲಿ ಪೂಜೆ ಮಾಡಿದ್ರೂ ಅಷ್ಟೇ. ಹಾಗೆ ಬಿಳಿ ಹೂಗಳನ್ನು ಇಡಿ, ದಾಸವಾಳದ ಹೂವು ಇಷ್ಟ ತುಂಬ ಇಷ್ಟ ಕೂಡ, ಹಾಗೂ ಬಿಲ್ವಪತ್ರೆ ಈ ಹೂವುಗಳನ್ನೆಲ್ಲ ಇಡುವಾಗ ನಿಮಗೆ ತುಂಬ ಹತ್ತಿರದಲ್ಲೇ ನಮ್ಮ ಅಕ್ಕಪಕ್ಕದಲ್ಲೇ ಗಿಡಗಳು ಬೆಳೆದಿರುತ್ತೆ. ಆ ಗಿಡಗಳಲ್ಲೇ ದತ್ತೂರಿ ಗಿಡ ಅಂತ ಏನು ಹೇಳ್ತೀವಿ, ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ಸ್ನೇಹಿತರೆ. ಈ ಕಾಯಿ ಸಿಕ್ಕಿದ್ರೆ ನಿಮ್ಮ ಅದೃಷ್ಟ ಅಂತ ಏನು ಹೇಳ್ತೀವಿ, ಹುಡುಕೊಂಡು ಬರುತ್ತೆ. ತುಂಬ ಜನ ನಮಗೆ ತುಂಬ ಅಂದರೆ ತುಂಬ ಕಷ್ಟಪಟ್ಟು ಆ ಒಂದು ಕೆಲಸಕ್ಕೆ ನಮಗೆ ಯೋಗ್ಯತೆ ಇದೆ, ಆದರೆ ಯೋಗ ಕೂಡಿ ಬರ್ತಾ ಇಲ್ಲ ಅಂತ ನಾವು ದೊಡ್ಡೋರು ಹೇಳಿರುವ ಮಾತನ್ನು ಕೇಳಿರ್ತೀವಿ ಸ್ನೇಹಿತರೆ. ಆದರೆ ತುಂಬ ಜನಕ್ಕೆ ಆ ಒಂದು ಕೆಲಸಕ್ಕೆ ಅವ್ರಿಗೆ ಅದು ಸೂಟೇ ಆಗಲ್ಲ, ಅಂದರೆ ಯೋಗ್ಯತೆ ಇರಲ್ಲ, ಯೋಗ ಕೂಡಿ ಬಂದಿರುತ್ತೆ ಅಂತ ಏನು ಹೇಳ್ತೀವಿ. ಆ ರೀತಿ ಯೋಗ ಯೋಗ್ಯತೆ ಎರಡೂ ಜೊತೆಯಲ್ಲಿದ್ದರೆ ನಮ್ಮ ಕನಸೆಲ್ಲ ನನಸು ಮಾಡ್ಕೊಳ್ಬಹುದು. ಅದಕ್ಕೋಸ್ಕರ ತಪ್ಪದೆ ನಿಮಗೆ ದೊಡ್ಡೋರು ಹೇಳ್ತಾರೆ, ತುಂಬ ಅವ್ರಿಗೆ ಯೋಗ್ಯತೆ ಇದೆ, ಆದರೆ ಪಾಪ ಯಾಕೋ ಯೋಗ ಕೂಡ ಬರ್ತಾ ಇಲ್ಲ, ಯಾವಾಗಲೂ ಪರೀಕ್ಷೆಗಳು ಅಂತ ಏನು ಹೇಳ್ತಾರೆ. ಆ ರೀತಿ ಸ್ನೇಹಿತರೆ, ತಪ್ಪದೆ ಇವೆರಡೂ ನಿಮ್ಮ ಜೊತೆಯಲ್ಲಿ ಇರಬೇಕು ಅಂದರೆ ಎಲ್ಲ ಕಷ್ಟಗಳು ದೂರ ಆಗಿ ಅದೃಷ್ಟದ ಬಾಗಿಲು ಅನ್ನೋದು ತೆಗೆಯುತ್ತೆ. ಅದೃಷ್ಟದ ಬಾಗಿಲು ಅಂತ ತೆಗೆದಾಗ ಗೊತ್ತಾಗುತ್ತೆ ನಮ್ಮ ಎಲ್ಲ ಕಷ್ಟಗಳು, ಬೆಟ್ಟದಷ್ಟು ಕಾಣಿಸುವ ಕಷ್ಟಗಳು ಕಣ್ಣಿಗೇನೆ ಕಾಣಿಸಲ್ಲ, ಅಷ್ಟು ಸರಳವಾಗಿ ಜೀವನನ ನಾವು ನಡ್ಸ್ಕೊಂಡು ಹೋಗಬಹುದು. ಸಾಧಾರಣವಾಗಿ ಇಷ್ಟೇನಾ ಅನ್ನುವ ಮಸ್ಟ್ ಮಟ್ಟಕ್ಕೆ ನಾವು ಬರ್ತೀವಿ. ಅಂದರೆ ಇಷ್ಟು ಕಷ್ಟಗಳನ್ನ ನಾವೇನಾ ಪಟ್ಟಿದ್ದು ಅನ್ನೋ ಥರ ನಮಗೇ ಆಶ್ಚರ್ಯ ಆಗುತ್ತೆ. ಆ ರೀತಿ ಶಕ್ತಿದಾಯಕವಾದ ಒಂದು ಕಾಯಿ ಸ್ನೇಹಿತರೆ. ಈ ಕಾಯಿ ನಮ್ಗೆ ಸಿಕ್ಕಿದ್ರೆ, ಇದನ್ನು ಪೂಜೆಗಿಟ್ಟರೆ ಇವಾಗ ನಾನು ಏನು ಹೇಳ್ದೆ ಎಲ್ಲನೂ ನಮಗೆ ತುಂಬ ಈಸಿಯಾಗಿ ಹುಡುಕ್ಕೊಂಡು ಬರುತ್ತೆ. ಅದಕ್ಕೋಸ್ಕರ ತಪ್ಪದೆ ಈ ಕಾಯಿಯನ್ನು ನೀವು ದೇವಸ್ಥಾನಕ್ಕೂ ತಗೊಂಡೋಗಬಹುದು ಹಾಗೂ ಮನೆಯಲ್ಲೂ ಇಟ್ಟು ಪೂಜೆಯನ್ನು ಮಾಡಬಹುದು. ಹಾಗೇ ಪೂಜೆ ಮಾಡ್ತೀವಿ ಅಂದ್ರೂ ಇಟ್ಟು ಪೂಜೆ ಮಾಡಬಹುದು. ಇದರಿಂದ ದೀಪಾರಾಧನೆ ಕೂಡ ಮಾಡ್ತಾರೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಶಕ್ತಿದಾಯಕವಾಗಿರುತ್ತೆ. ಈ ದೀಪನ ಹಚ್ಚಿ ನೀವು ಏನೇ ಕೇಳ್ಕೊಳ್ಳಿ, ಆ ಕೇಳಿಕೊಳ್ಳುವುದರಲ್ಲಿ ನ್ಯಾಯ ಇರಬೇಕು ಅಷ್ಟೇ. ನೀವು ಅದನ್ನು ಕೇಳಿಕೊಂಡ್ರೆ ಮಹಾಶಿವ ತಪ್ಪದೇ ನೆರವೇರಿಸ್ಕೊಡ್ತಾನೆ. ಯಾಕೆ ಅಂದರೆ ಆ ಕಾಯಿನೇ ಅಷ್ಟು ವಿಶೇಷವಾಗಿರುತ್ತೆ, ಅಷ್ಟು ಶಕ್ತಿದಾಯಕವಾದ ಕಾಯಿ. ಅದರಿಂದ ತಪ್ಪದೇ ನೀವು ಅದನ್ನು ತಗೊಂಡು ಬಂದು ಹಾಗೆ ಇಟ್ಟು ಪೂಜೆ ಮಾಡಿದ್ರೂ ಒಳ್ಳೆಯದೇ, ದೀಪಾರಾಧನೆ ಮಾಡಿದ್ರೂ ಕೂಡ ತುಂಬ ಒಳ್ಳೆಯದೇ. ಮಿಸ್ ಮಾಡಬೇಡಿ. ಮಹಾಶಿವರಾತ್ರಿಯ ದಿನ ದತ್ತೂರಿ ಕಾಯಿ ಅಂತ ಹೇಳ್ತೀವಿ, ಇದನ್ನು ತಗೊಂಡು ಬಂದು ನೀವು ಪೂಜೆ ಮಾಡಿ. ಇಷ್ಟೇ ಸರಳವಾಗಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.